ಅಂತುಲೆ ತುಳುನಾಡ ಸಂಪ್ರದಾಯ ಈ ಗೊತ್ತು ಆಜ್ಮೋಲ ಮಸ್ತ್ ಇಷ್ಟ ಮನ್ಪೆರ್. I ಕರೆಗಂದೆ ಸಪ್ರೇಟ್ ಮುಪ್ಪ ಆಜ್ಮೋಲ ಕಣತದೇರು. Hi friends, suki vlogger YouTube channel ನಿಕ್ಲೆ ಮಾತ್ರ welcome. ಇನಿತ ವೀಡಿಯೋಸ್ ಆದ ಪನ್ನಾಗ ಮಸ್ತ್ ಪಂಡ ಮಸ್ತ್ ಖುಷಿ ಆವೊಂದುಂಡು. ಒಂಜಿ ಐಕ್ ದುಂಬು ಎನ್ನ ಚಾನಲ್ನ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ತಿಜಾರ ಅಕು ಸಬ್ಸ್ಕ್ರೈಬ್ ಮಲ್ತೊಂದು ತೂಲೆ. ಅಂಚನೆ ನನ್ನ ವೀಡಿಯೋಸ್ ಲೈಕ್ ಕೊರ್ಪುನ ಮಾತ ಪೊಚ್ಚಿ. ಅಂಚನೆ ನನ್ನ ಚಾನಲ್ ಇಂಚ ಸಪೋರ್ಟ್ ಮಲ್ತೊಂದುಪ್ಪುಲೆ. ಎಡ್ಡೆ ವೀಡಿಯೋಸ್ ಪಾಡೊಂದುಪ್ಪೆ. ದಾದ ಪನ್ನಗ ಇನಿ ಒಂಜಿ ಅಳಿಯೂರುದಲ್ಪ ಒಂಜಿ ಎಲ್ಯ ಬಡ ಕುಟುಂಬ. ಅಂಚ ಎನ್ನ ಫ್ರೆಂಡ್ನ ಮುಖಾಂತರ, ಯಾನ್ ಒಟ್ಟಿಗೆ ವರ್ಕ್ ಮಲ್ಪುನ ಫ್ರೆಂಡ್ ಒಂಜಿ ಉಲ್ಲೆರ್, ಅರ್ನ ಮುಖಾಂತರ ಎಂಕ್ ಒಂಜಿ ವಿಷಯ ತಿಕ್ಕುಂಡು. ಸುಖಿ ದಾದಾಂಡಲ ಮಲ್ಪೊಲಿಯ ಇರ್ನ ಚಾನಲ್ ಮುಖಾಂತರ ದಾಲ ಯಾನ್ ಪಂಡೆ ಪಂಡ ಇತ್ತೆ ಜಸ್ಟ್ ಯಾನ್ ಚಾನಲ್ ಓಪನ್ ಮಲ್ತಿದ್ನ ಆಪುನಂಚಿನ ಯಾನ್ ಬೇಲೆ ಮನ್ಪುವೆ. ಅಂಚ ಸಂಡೇ ಐನೆಡ್ದಾತ್ರ ಎಂಕ್ಲೆಗ್ ಒಂಜಿ ರಜೆ ತಿಕ್ಕುಂಡು. ಅಂಚ ಎಂಕು ರಡ್ಡ್ ಜನ ಪ್ಲ್ಯಾನ್ ಮಂತುದು ಏತ್ ಆಪುಂಡ ಆತ್ ಎಮೌಂಟು ಅಕ್ಲೆಗ್ ಕೊರ್ರೆಗ್ ಪೋವೊಂದುಲ್ಲ. ಅಂಚನೆ ಎಂಕಲ್ಡ ಪೂರ ಬೇತೆಗಳೆಲ್ಲ ಪಂತ ಏತ್ ಪಾಡ್ದೆ ಗೊತ್ತುಜ್ಜಿ, ನಾನ ತೂವೊಡು ನಮ. ಪೂರ ಡೀಟೇಲ್ಸ್ ಯಾನ್ ಈ ವೀಡಿಯೋಸ್ ಪಾಡುವೆ. ಎಂಕ್ಲೆಗ್ ಏತ್ ಎಂಕ್ಲು ಇನಿ ಇನಿ ಮಸ್ತ್ ಇಂದ್ ಪನ್ಪುಜಿ ಯಾನ್. ಏತ್ ಎಂಕಲ್ಡ ಕಲೆಕ್ಷನ್ ಮಂತ್ದ ಎನಡ ಏತ್ ಕೊರ್ರೆ ತೀರ್ಂಡ್ ಆತ್ ಪಾಡ್ದು ಯಾನ್ ಅಕ್ಲೆಗ್ ಇನಿ ಒಂಜಿ ಉಣಸುದ ಒಂಜಿ ತಿಂಗೊಲ್ಗ್ ಆಪುನಾತ್ ಉಣಸುಗ್ ಬೋಡಂಚಿನ ಅರಿ ಬೊಕ್ಕ ಬೇತೆ ಎಂಚಿನ ಥಿಂಗ್ಸ್ ಬೋಡು ಅವೆನ್ ಪೂರ ಎಂಕುಲು ಇತ್ತೆ ಇನಿ ಕೊರೊಂದುಲ್ಲ ಅಕಲ್ನ ಇಲ್ಲಗ್ ಪೋದು. ಎಂಕ್ ಯಾನೊಂಜಿ ಅಕಲ್ಡ ಪಂಡುದು ಏರ್ ಪೂರ ಎಂಕ್ ಎಮೌಂಟ್ ಅಕ್ಲೆ ಕೊರ್ರೆ ಪಾಡ್ದೆರ ಅಕ್ಲೆ ಮಸ್ತ್ ಯಾನ್ thanks ಪನೊಂದುಲ್ಲೆ. ಅಕ್ಲೆಗ್ಲ ದೇವೆರ್ ಎಡ್ಡೆ ಮಲ್ಪಡ್. ಅಂಚನೆ ಈ ವೀಡಿಯೋಸ್ ಪೂರ ಏರ್ ತೂವೊಂದುಲ್ಲರ ಅಕಲ್ನ ಇಲ್ಲಡೆ ಪೋದು ಯಾನ್ ಪಾತೆರುವೆ. ಅಂಚನೆ ಆಪುನಂಚಿನ ಏತ್ ಅಮೌಂಟ್ ಅಕ್ಲೆಗ್ ಪಾಡ್ರೆ ತೀರುಂಡು ಆತ್ ಪಾಡ್ಲೆ, ನಮ್ಮರ್ದ್ ಏನಾಂಡಲ ಒಂಜಿ ಹೆಲ್ಪ್ ಆವಡ್ ಪನೊಂದುಲ್ಲೆ. ಮಲ್ಲ ಅಮೌಂಟ್ ದಲ ಅತ್ತ್, ಒಂತೆ ಏನಾರ್ದು ಇನಿಕ್ ಏತ್ ಆಪುಂಡ ಏತ್ ಜನ ಪಾಡ್ದೆರ್ ಆತ್ ಒಟ್ಟು ಮಂತ್ಗೆ ಯಾನ್ ಕೊರೊಂದುಲ್ಲೆ. ಅಂಚ ಯಾನ್ ಇಲ್ಲರ್ದಿತ್ತೆ ಪಿದಾಡ್ನು. ಅಕ್ಲೆಗ್ ಏನ್ ಅಗತ್ಯದ ವಸ್ತು ಬೋಡುತ್ತುಲ್ಲೆ ಅವೇನೆ ಯಾನ್ ದೆತ್ತುದು ಕೊರ್ದು ಬರ್ಪೆ. ಎನ್ನ ಚಾನಲ್ ಮುಖಾಂತರ ಏರ್ ಪೂರ ವೀಡಿಯೋಸ್ ತೂಪರ ಅಕುಲು ಅಕುಲು ಅಕ್ಲೆಗ್ ಮಸ್ತ್ ಹೆಲ್ಪ್ ಮನ್ಪುಲೆ ಆತ್ ಪನೊಂದುಲ್ಲೆ ನಿಕ್ಲೆಗ್. ಯಾನ್ ಅಡೆ ಪೋಪುನಂಚಿನ ಪ್ರತಿಯೊಂಜಿ ವೀಡಿಯೋಸ್ ಅಪ್ಲೋಡ್ ಮನ್ಪುವೆ. ಇತ್ತೆ ಯಾನ್ ಪಿದಾಡಿ ಅತ್ತೆ ಮುಲ್ಪರ್ದ್ ಇಲ್ಲರ್ದ್ ಪಿದಾಡಿಯೆ.
ಯಾನ್ಲ ಎನ್ನ ಫ್ರೆಂಡ್ಲ ಬೆದ್ರಾಡ್ದಿತ್ತೆ ಪಿದಾಡ್ದ್ ಪೋವೊಂದುಲ್ಲ ಆತೆ. ಅಂಚ ರಡ್ಡ್ ಜನ ಪೋದು ಅಕ್ಲೆಗ್ ಎಂಚಿನ ಪೂರ ಅಗತ್ಯ ವಸ್ತು ಇಲ್ಲಗ್ ಬೋಡು ಅವೆಲ್ನ ಪರ್ಚೇಸ್ ಮಲ್ಪುವ. ಮಲ್ತುದು ಬೊಕ್ಕ ಅಕಲ್ನ ಇಲ್ಲಗ್ ವಿಸಿಟ್ ಮಲ್ಪುವ. ಇತ್ತೆ ಎಂಕುಲು ಮುಲ್ಪ ಪೋವೊಂದುಲ್ಲ ಇತ್ತೆ. ಫಸ್ಟ್ ಟೈಮ್ ದೂರ ಇತ್ತುಂಡು. ಬೊಕ ದೂರೊಡ್ದುಲ ಅಕ್ಲೆಗ್ ಉಂದೊಂಜಿ ಏತ್ ಖುಷಿ ಆವು ಪನ್ಪುನ ಮನಸ್ಡ್ ಒಂಜಿ ಇತ್ತುಂಡು.
ನಮ್ಮ ವಲ್ಪಾಡಿ ಪೋವೊಂದುಲ್ಲರಿ.
ಇತ್ತೆ ನಮ ಅಳಿಯೂರುಗು ಬತ್ತ. ಮುಲ್ಪ ನಮ ಒಂಜಿ ಜನರಲ್ ಸ್ಟೋರ್ ಇತ್ತುಂಡು. ಅಲ್ಪನೆ ಕೆಲವೊಂಜಿ ಅಗತ್ಯ ವಸ್ತುನ್ ದೆತೊನ್ಗಂದಾಂಡ್. ಅಂಚ ಮೂಲು ದೆತೊನೊಂದುಲ್ಲ ಇತ್ತೆ. ನೆಕ್ಸ್ಟ್ ದೆತೊಂದಾಯಿ ಬೊಕ ಅಕಲ್ನ ಇಲ್ಲಡೆ ಪೋಡು. ಉಂದು ಅಳಿಯೂರ್ದುಲೆ, ಅಳಿಯೂರ್ದ ಅಲ್ಪ ಜಂಕ್ಷನ್ ಉಲ್ಲ ಎಂಕುಲು. ಪೂರ ಪರ್ಚೇಸ್ ಮಲ್ತಾಯಿ ಬೊಕ ಅಕಲ್ನ ಇಲ್ಲಡೆ ಪೂರ ಪತೊಂದು ಪೋದು ಕೊರೊಡು. ಇತ್ತೆ ಯಾನ್ಲ ಸಂಗೀತಲ ನೆಟೆ ಪರ್ಚೇಸ್ ಮಲ್ತೊಂದುಲ್ಲ ಅಕ್ಲೆಗ್ ಕೊರ್ರೆ ಅಂದ್. ಪಂಡ ಒಂಥರ ಖುಷಿಲ ಆವೊಂದುಂಡು. ದಾದನ ನಮದ ಒಂಜಿ ಕೈಟ್ ಅಕ್ಲೆಗ್ ಒಂಜಿ ಹೆಲ್ಪ್ ಮಲ್ತೊಂದುಲ್ಲ ಪಂಡದ್ ಮಸ್ತ್ ಪಂಡ ಮಸ್ತ್ ಖುಷಿ ಆವೊಂದುಂಡು. ಅಂಚ ದಯದೀದ್ ಈ ವಿಡಿಯೋನು ಇಷ್ಟ ಮನ್ಪುಲೆ, ಲೈಕ್ ಕೊರ್ಪುನ ಮದಪೊಚ್ಚಿ. ನಾನು ಒರ ಪನೊಂದುಲ್ಲೆ, ಆಯ್ನಾತ್ ಶೇರ್ ಮನ್ಪುಲೆ.
ಅಡ್ಡ ಬರ್ತಲ್ಲ ಅಡ್ಡ.
ಇತ್ತೆ ಪೂರ ಮೂಲು ಅಳಿಯೂರುಡು ಕೆಲವೊಂಜಿ ಅಗತ್ಯ ವಸ್ತುನ್ ಪ್ರತಿ ಒಂಜಿಲ ದೆತ್ತೊಂದು ಇತ್ತೆ ಪಿದಾಡಿಯ ಮುಲ್ಪರ್ದ್. ಮುಲ್ಪರ್ದ್ ಒಂಜಿ 5-10 ಮಿನಿಟ್ಸ್ ಉಂಡಾ ಅಂದ್ ಮೋಸ್ಟ್ಲಿ, ಗೊತ್ತುಜ್ಜಿ ಏತ್ ಉಂಡುಂದು ಕಾಲ್ ಮಲ್ತ. ಅಂಚ ಇತ್ತೆ ಅಕ್ಲೆನ ಎಂಚ ರಿಯಾಕ್ಷನ್ ಉಪ್ಪುಂಡು ತೂವೊಡು. ನಿಕ್ಲೆಗ್ಲ ಅಕಲ್ನ ಇಲ್ಲನ್ ಪೂರ ತೋಜಪಾವ ತೂಲೆ. ಅಂತುಲೆ ತುಳುನಾಡ ಸಂಪ್ರದಾಯ ಉಂದು.
ಎಂಕುಲು ಅಳಿಯೂರುಗ್ ಬೈದ. ಉಂದು ದುರ್ಗಾರ್ನ ಇಲ್ಲ್ ತೂಲೆ ಎಂಚ ಉಂಡು ನಿಕ್ಲೆಗ್ ಗೊತ್ತಾಪುಂಡು. ಉಂದು ದಾಲ ಸ್ವಂತ ಇಲ್ಲಲತ್ತಿಗೆ ಬಾಡಿಗೆದ ಇಲ್ಲ್ ಎಂಕ್ಲೆ ಬೊಕ ಗೊತ್ತಾಯಿನಿ. ಬಾಡಿಗೆದ ಇಲ್ಲುಡ್ಲ ಪಾಪ ಸ್ವಂತ ಇಲ್ಲ್ ಇಪ್ಪಂದೆ ಬಾಡಿಗೆದ ಇಲ್ಲಡ್ ಕುಲ್ದೆರ್ ಮೊಕುಲು. ನರಮನ್ಯ ಪರಿಸ್ಥಿತಿ ಎಂಚ ಉಪ್ಪುಂಡು ತೂಲೆ. ಐಟ್ ನಮನೇನುವ ನಮಕೆ ಬಂಗ ಅಂದ್ ಪಂದ್ ನಮರ್ದ್ ಬಂಗೊಡ್ಲ ಉಪ್ಪುನಕುಲು ಉಲ್ಲೆರಂದ್ ನಮಕ್ ಗೊತ್ತುಂಡು. ಇನಿ ಮಸ್ತ್ ಕಣ್ಣುಡು ತೂಯಲ. ಅಂಚ ಯಾನ್ಲ ಸಂಗೀತಲ ಇತ್ತೆ ಬೈದ ಅಕ್ಕನ ಇಲ್ಲಡ್. ಇರ್ ಪುದರ್ ದುರ್ಗಾ. ಮೇರ್ ನಮ್ಮನ ಫ್ಯಾನ್ಸಿಡ್ ಒಂಜಿ ವರ್ಕ್ ಮಲ್ತೊಂದಿತ್ತೆರ್. ಅಂಚ ಒಂದು ಅಮ್ಮ ಅಮ್ಮ ಅಂಚ ಸಂಗೀತರ್ದ್ ಎಂಕ್ ಒಂದು ವಿಷಯ ತಿಕ್ಕಿನಿ, ಮೊಕಲ್ನ ಪರಿಸ್ಥಿತಿ ಇಂಚ ಪೂರ ಉಂಡು ಉಂದು. ನಮಲದಲ್ಲ ಮಲ್ಲ ಜನ ಅತ್ತ್, ಆಂಡ ನಮಡ ಇತ್ತಿನೆಟ್ಟ್ ಒಂಜಿ ಕೊರೊಂದುಲ್ಲ ಪಂಡುದು ಅಕ್ಲೆಗ್. ಅಂಚ ಅಕ್ಲೆ ಖುಷಿ ಆಂಡ ನಿಕ್ಲೆ ಎಂಕುಲು ಕಂತ್ ಕೊರ್ನೆಟ್. ಅಂಚ ಇತ್ತೆ ಒಂಜಿ ತಿಂಗೊಳ್ಗ್ ಆಪುನಂತ್ ಅರಿ ಸಾಮಾನ್ ಕಣದ. ನೆಕ್ಕ್ ಎನ್ನನೆ ದಲತ್ ಎನ್ನ ಸಂಗೀತನತ್ ನೆಕ್ಕೊಂತ ಹೆಲ್ಪ್ ಮಲ್ದೆರ್ ಮಸ್ತನ. ದಾಯೆ ಪಂಡ ನೆಟ್ ಒಂಜಿ ಅಶೋಕ್ ಅಮೀನ್ ಬಿರಾವು ಆರ್ಲ 1000 ರೂಪಾಯಿ ಕೊಡ್ತೇರು ಯಾನ್ ಕೇನ್ನೆಕ್. ಬೊಕ್ಕ ಎನ್ನ ಹಸ್ಬೆಂಡ್ಲ ಹೆಲ್ಪ್ ಮಲ್ದೆರ್. ಎಂಕುಲು ಪೂರ ಸೇರ್ದ್ ಬೊಕ್ಕ ಒಂಜಿ ರಡ್ಡ್ ಜನ ಕೊರ್ತೆರ್. ಅಂಚ ನನಕ್ಲಾತೆ ಯಾನ್ ಮೊಕ್ಲೆಗ್, ಮೊಕುಲು ಮಸ್ತ್ ಬಂಗೊಡುಲ್ಲೆರ್. ನಿಕ್ಲೆ ಇಲ್ಲ್ ತೂನಗ ಗೊತ್ತಾವು ಎಂಚೆಂಚಿನ ಪೂರ ಜನಕ್ಲೆಗ್ ಹೆಲ್ಪ್ ಮಲ್ಪುವರ್ ನಿಕುಲು. ಏರ್ ಪೂರ ಉಲ್ಲರ್ ತೂಲೆ. ಮೊಕ್ಲೆಗ್ಲ ಒಂಚೂರು ಹೆಲ್ಪ್ ಮನ್ಪುಲೆ ನಮನ ಬೆದ್ರ ಅಳಿಯೂರ್ದಲ್ಪ. ಅಂಚ ಎನ್ನ ಚಾನಲ್ಡ್ ಈತಿ ಆಕಡೆ ಪಂದಿತ್ತೆ ಯಾನ್ ಪಿದಡ್ನಗನೆ. ಬೊಕ್ಕ ಎನ್ನ ಒಂಜಿ ಯೂಟ್ಯೂಬ್ ಚಾನಲ್ ಉಂಡು, ಐತ ಮುಖಾಂತರ ನಿಕ್ಲೆಗೆಲ್ಲ ಹೆಲ್ಪ್ ಆಂಡ ಉಂದು ಮಾತ್ರ. ಈರು ಮೇರು ಬೇಲೆ ದಾಲ ಪೋಪರ?
ಆರು ಬೇಲೆ ಪೂರ ಆಪುಜಿ. ಆರು ಹಾರ್ಟ್ ಪೇಷಂಟ್ ದಾದ. ಅರೆಗ್ ಆಪರೇಷನ್ ಆವಡ್ ಪನೊಂದು ಇತ್ತೆರ್. ಬೊಕ್ಕ ಎಂಕ್ಲೆಡಲ ಆಯಿಜ. ಬೊಕ್ಕ ಎಂಕುಲು ಆಪರೇಷನ್ ಮಲ್ಪರ ಇತ್ತೆ ಟ್ಯಾಬ್ಲೆಟ್.
ಹಾಸ್ಪಿಟಲ್ ಪೂರ ತೋಜಪಾದರ್?
ವೆನ್ಲಾಕ್.
ಹಾಂ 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 ಅಂದೆ.
ವೆನ್ಲಾಕ್ ಇತ್ತೆ ಹೊಸ್ಮಾರ್ಡ್ ಎಂದ ಆಸ್ಪತ್ರೆ, ಪ್ರಸಾದ್ ಪ್ರಸಾದ್ ಡಾಕ್ಟರ್ನ ಮರ್ದ್ ಒಂದು.
ಹ್ಮ್ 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 ಇತ್ತೆ ಹುಷಾರು ಉಲ್ಲೇರ ಇತ್ತೆ?
ಇಜ್ಜಿ, ಇತ್ತೆಲ ಒಂಚೂರು ಚೂರು ಬೇನೆ ಆಪುಂಡು ಪನ್ಪೆರ್. ಇತ್ತೆ ಚೂರು ಟ್ಯಾಬ್ಲೆಟ್ ಚಾಲು.
ಪಂಡ ಏತ್ ಖರ್ಚಾಪುಂಡಲ ಪನ್ಪೆರ?
ಪಂಡ ಪೊಪ್ಪ ಪನ್ಪುನ.
ಪಂಡ ಅಂಚತೆ ಮೆರೆಗ್ ಇತ್ತೆ ಹುಷಾರಿಜ್ಜತೆ, ಮೆರೆಗ್ ಏತ್ ಖರ್ಚಾಪುಂಡು ಪೂರ ಪನ್ಪೆರ್?
ಅಂಚ ಎಂಕ್ಲೆಡ ಎಂಕ್ ಗೊತ್ತಿಜ್ಜಿ, ಪೊಪ್ಪ ಇತ್ತೆ.
ಪೊಪ್ಪ ಪಂಡ ರೇಷನ್ ಕಾರ್ಡ್ ಬೋಡಿತ್ತಂಡ ಆತನಾಗ ಆಪರೇಷನ್ ಆಡು ಎಂಗ್ಲ ಆತನಾಗ ಇತ್ತುಜಿ ಇತ್ತೆ ತಾಯಿನಿ ರೇಷನ್ ಕಾರ್ಡ್.
ಇತ್ತೆ ನಿಕ್ಲು ಪೂರ ಇಲ್ಲ ಪೂರ ತೂಪುನ್ ಪೂರ ಇಲ್ಲ ಪೂರ ತೂಪುನ್ ಪೂರ ಏರು ಪಂಡ ಇಲ್ಲ ಕಣತ ಪಾಡ್ನವು ಪೂರ ಏರನ್ನು?
ಪೂರ ಈಗ ಬೇಲೆ ಪೂರ ಶುರು ಮಾಡ್ತಾ ಆತನಾಗ ಪೂರ ಬೇಲೆ ಪೂರ ಒಂದು ಲೈನ್.
ಪಪ್ಪ ಅಮ್ಮನಕ್ಲೆ ರಡ್ಡು ಜನಕ್ಲೆ ಹುಷಾರು ಇಜ್ಜಿ?
ರಡ್ಡ್ ಜನ.
ನೀರು ಅವಳು ವರ್ಕ್ ಬುಡ್ದಾಯ್ ಬಕ್ಕ?
ತೋಟದ ಬೇಲೆ ಪೋಂದಿತ್ತೆ. ತೋಟದ ಬೇಲೆ ಪೂರ ಪೋಂದು ಅವಳು ಪೂರ ಪೋಂದು ಬರೊಂದು ಇತ್ತೆ ತೋಟದ ಬೇಲೆ.
ಇದು ತೋಟದ ಬೇಲೆ ಪೋಂಡ ಮಾತ್ರ ಮೂಲು ಉಣಸು ಗೈಕ್ ನೆಕ್ ಪೂರ, ಬೊಕ್ಕ ದಾಲ ಇಜ್ಜಿ?
ಇಜ್ಜಿ. ಇತ್ತೆ ಇಲ್ಲಡ್ ಕುಲ್ಲಿ ಬೆಟ್ಟಿಗ್ ತೋಟದ ಬೇಲೆ ಪೋಂಡ ಮಾತ್ರ.
ಇತ್ತೆ ಈರು ಇತ್ತೆ ಇತ್ತೆ ಈರು ಹುಷಾರುಲ್ಲ ರೇ ಅಂಚ ತರೆ ತಿರ್ಗುನ ಒಂದು ಪೂರ ಪಂಡಿತ?
ಅವು ಇತ್ತ ಅವು ಇತ್ತೆಲ್ಲ ಉಂಡು, ಹೊರೊರ ಆಪುಂಡು ತರೆ ತಿರ್ಗುಂಡು, ತರೆ ಬೇನೆ ಆಪುಂಡು ಹೊರೊರ. ಪಂಡ ಮಂಡೆ ಹೆಚ್ಚ ಜಾಸ್ತಿ ಆಪುಂಡತ್ತೆ. ಆರ್ ಅಕ್ಕಳ ಬಂತೇರು ಮಂಡೆ ಹೆಚ್ಚಡಿ ನಿಕ್ ಅರ್ಧ ಅರ್ಧ ಅಂಚ ಆಪುಂಡು.
ಟೆನ್ಷನ್ ದೆತ್ತೊಂಡ ಅಂದ ಈ ಮೂಮೆಂಟ್ ಎಂಕ್ಲೆಗ್ಲೆ ತುನ ಗೊತ್ತಾಪುಂಡು. ನಮಲದಲ ಕಾಸು ಇತ್ತಿನ ಉಂಡದ ನಮಡೆ ಏತ್ ಉಂಡಾಯ್ತು ಒಂಚೂರು ಕೊರ್ಕ ಪಂಡುದು ಅಂತ ಕೊರ್ಕ ಪಂಡುದ. ಬೊಕ್ಕ ಇರೆಗಿದ ಬೆದ್ರಡ್ ಪೂರ ಬೇಲೆ ಆಂಡ ಕೋಪ ಬೊಕ್ಕ ಬೊಕ್ಕ ಸಂಗೀತಲ ಪಂಡೇರು ಇರೆಗಿದ ಒಂಜಿ ವೇಳೆ ಬೇಲೆ ಆಂಡಲ ಒಂಜಿ ತಿಂಗೊಲ್ದ ಇರೆಗ್ ಖರ್ಚಿಲ ಬಂಗ ಆಪುಂಡು ಪಂಡ ಪಂಡ ಬಸ್ ಪೂರ ಬರೋಡು. ಅವು ಓಕೆ, ಅವು ಯಾನ್ ಹೆಲ್ಪ್ ಮನ್ಪು ಇರೆಗ್ ದಾಲ ಪ್ರಾಬ್ಲಮ್ ಇಜ್ಜಿ. ಪಂಡ ಬೇಲೆ ಒಂಜಿ ವೇಳೆ ಆನಂದ ಆಂಡ ಎಂಕ್ಲು ಪನ್ಪ ಇರೆಗ್ ಒಂಜಿ ವೇಳೆ ಗೊತ್ತು ಎರಡ ಪಂಡೇರ್ನಾಂಡ ಎನಡ ಒಂಜಿ ಎಂಕ್ಲದ ಪನ್ಲೆ, ಎನಡ ಇಜ್ಜಿನ ಸಂಗೀತರಡ ಪನ್ಲೆ. ಎಂಕ್ಲು ಒಂಜಿ ತಿಂಗೊಲ್ದ ಏನೋ ಉಂಡು ಇರೆಗ್ ಕರೆಕ್ಟ್ ಏಪ ಇರ್ ಬೇಲೆ ಪೋದು ಇರೆಗ್ ಓಕೆ ಉಂಡು ಎಂಕಿತ್ತೆ ಇತ್ತೆ ಯಾನ್ ಬೇಲೆ ಪೋದು ಅಮ್ಮ ಪಪ್ಪನಕ್ಲೆನ್ ತೂವೊಲಿ ಪಂಡದ್ ಅದ ಮುಟ್ಟ ಯಾನ್ ಮಂತ್ಲಿ ಮಂತ್ಲಿ ನೆನ್ ಮನ್ಪು. ಅರಿ ಸಾಮಾನು ಎಂಚಿನ ಪೂರ ಬೋಡು ಇಲ್ಲಗ್ ಅವೆನ್ ಮಂತ್ಲಿ ಮಂತ್ಲಿ ಎನ್ನ ಸ್ಯಾಲರಿ ಯಾನ್ ಮನ್ಪುವ ಆವಂದೆ. ಆವತ್ತೆ ಅಮ್ಮ, ಆಗ್ಬೋದಲ್ಲ? ಅದಕ್ಕೆ ನನಗೆ ಹೇಳಿದ್ರು, ಸಂಗೀತ ಅವ್ರು ಹೇಳಿದ್ರು. ಅದಕ್ಕೆ ನಾನು ಮತ್ತೆ ಫೋನ್ ಮಾಡಿ ಇವತ್ತ ಮಾತಾಡಿದ್ದೆ. ಮತ್ತೆ ಇವತ್ತು ಅನ್ಕೊಂಡಿರ್ಲಿಲ್ಲ ಬರ್ತೇವೆ ಅಂತ. ಮತ್ತೆ ಯಾನು ಎನ್ನ ಚಾನಲ್ ಏರ್ ಪೂರ ವೀಡಿಯೋಸ್ ತೂಪರ ಒಂಜೆನ ವ್ಯೂಸ್ಗೋಸ್ಕರ ಅತ್ತು ಮಲ್ತದನು. ದಾಯಿ ಪಣ್ಣಂಡ ನೆಕ್ ಮೇನ್ ಕಾರಣ ಯಾನತ್ತು ಸಂಗೀತ ಅದೇ ಪಂಡ ಎಂಕ್ ಕಾಲ್ ಮಲ್ತದ ಪನ್ನೇರ್ದ ಹತ್ರ ಯಾನ್ ಈ ಇಲ್ಲಗ್ ಬರೋಡಾಂಡ್ ಮೆರ್ನ ಒಂಜಿ ಎಂಕ್ ಫೇಸ್ಡ್ ಗೊತ್ತಾವೊಂದುಂಡು, ಖುಷಿ ಆವೊಂದುಂಡು ಒಂದು ದುರ್ಗನ ಫೇಸ್ಡ್. ಅಂಚ ಮಸ್ತ್ ತಿನೆಟ್ ಒಂಚೂರು ಕೊರ್ಕ ಪಂಡದ ಆತೆ. ಅಂಚ ಅದ ಎಂಕುಲು ಅರೆ ಸಾಮಾನ್ ಪೂರ ಕಂತ ಇಲ್ಲ ಬೋಡಿತ್ತಿನ ಅಗತ್ಯ ವಸ್ತು ಏನುಂಡು ಪ್ರತಿ ಒಂಜಿಲ ಪಿನ್ ಟು ಪಿನ್ ಕಂದ. ಅಮೌಂಟ್ ಏತ ಪನ್ಪುಜಿ. ದಾಯೆ ಪಂಡ ನಿಕ್ಲೆಗ್ ಆಲ್ಮೋಸ್ಟ್ ಗೊತ್ತಾವು ಇಲ್ಲಡ್ ಏತ್ ಕಣ್ ಹೊರ ಕಣ್ಣಾಗ ಪೂರ ಕನನಾಗ ಏತ್ ಆಪುಂಡು ಪಂಡುದು ಆತ ಆತುಂಡು. ಎಂಕ್ ಒಂಜಿ ಸಾಧಾರಣ 2200 rupees, 100 rupees ದಾನೆ ಎಂಕ್ ಇನಿ ಎನ್ನ ಫ್ರೆಂಡ್ ಸರ್ಕಲ್ ಪೂರ ಆಂಡ ಆತೆ. ಬೊಕ್ಕ ಎನ್ ಕೈಡ್ದ್ ಪೂರ ಪಾಡ್ಯೆ. ಸಂಗೀತ ಲಂಚನ ಒಟ್ಟಿಗೆ ಪೂರ ಪಾಡ್ದು ಇನಿ ಅಕ್ಲೆಗ್ ಇಲ್ಲಗ್ ಬೋಡಿತ್ತಿನ ಅಗತ್ಯ ವಸ್ತು ಪೂರ ಕಣತ. ಏತೋ ಬಡ ಕುಟುಂಬಲು ಉಲ್ಲೇರು, ಇಜ್ಜಿಂದ್ ಪನ್ಪುಜಿ. ಆ ಒಂದೆಟ್ಟು ಮೊಕುಲ್ಲ ಒಂಜಿ ಪನೊಡು ನಮಲದಲ್ಲ ಮಲ್ಲ ಶ್ರೀಮಂತೆರ್ದಲತ್ತು. ತೂಲೆ ಇಲ್ಲು ತೂನ ಒಂದು ಬಾಡಿಗೆ ಇಲ್ಲಗೆ ಇಲ್ಲ ಅಕಲ್ನ ಸ್ವಂತಲತ್ತು. ನೆಕ್ಕೊಂಜಿ ಏರಂಡಲ ದುಂಬರ್ಪುನುಂದಾಂಡ ಬರೊಲಿ. ಈ ವಿಡಿಯೋ ಏನ ತೂಯರ್ನಾಂಡ ಖಂಡಿತ ಮೊಕ್ಲೆ ಹೆಲ್ಪ್ ಮನ್ಪುಲೆ. ಉಣಸುದಲ ಒಂಚೂರು ಬಂಗ, ಮಸ್ತ್ ಬಂಗ ಅಂಡೆ. ಮೇರು ದುರ್ಗಾರು ಬೇಲೆ ಪೋಯರ್ನಾಂಡ ಮಾತ್ರ ಈ ಇಲ್ಲಡ್ ಉಣಸಿಗೆ ಮಸ್ತ್ ಕಷ್ಟ ಮಲ್ತೊಂದುಲ್ಲೆರ್. ಪಂಡ ಪಪ್ಪಗ್ಲ ಹುಷಾರಿಜ್ಜಿ, ಅಮ್ಮಗ್ಲ ಹುಷಾರಿಜ್ಜಿ. ಆರೆಗ್ ಕೈ ಬೂರ್ದು ಕೈ ಫ್ರಾಕ್ಚರ್ ಆದ್ ಬೇಲೆ ಪೋರೆ ಆಪುಜಿ. ಬೊಕ್ಕ ಅನಗ ಅಮ್ಮಗ್ ಹಾರ್ಟ್ ಪೇಷಂಟ್ ಆರ್. ಅಂಚ ಪುನಗ ಮೇರ್ ಪೊಣ್ಣು ಮಗಲ್ ಮಲ್ಲಾರ್. ಅಂಚ ಪುನಃ ರಡ್ಡ್ ಜನ ಪೊಣ್ಣು ಜೋಕುಲು ಕಲ್ತೊಂದುಲ್ಲೆರ್. ಸಂಗೀತ ಪಂಡದು ಗೊತ್ತು, ಆಜ್ಮೋಲ ಮಸ್ತ್ ಇಷ್ಟ ಮನ್ಪೇರಿಗೆ. I ಕರೆಗಂದೆ ಸಪ್ರೇಟ್ 30 ಆಜ್ಮೋಲ ಕಣತದೇರು ಆರ್ ಪಂಡದು. ಐಕ್ಲ ಬಂಗ ಪಾಪ, ಒಂಜೊಂಜಿ ರೂಪಾಯಿಗ್ಲ ಬಂಗ ಐಕೋಸ್ಕರ ಅವೆಲ್ಲ ಕೊರಿಯ ಎಂಕುಲು. ಈತ್ ಹೆಲ್ಪ್ ಮಲ್ದಿನಿ ಮಾತ್ರ ಎಂಕ್ಲೆರ್ದ್ ಏತ್ ಆಂಡ ಆತ್ ಹೆಲ್ಪ್ ಮಲ್ತ. ಅಂಚ ಈತ್ ಪನರೆಗಿತ್ತೆ ನನ್ನ ವೀಡಿಯೋಡು. ಈ ವಿಡಿಯೋ ಇಷ್ಟ ಆಂಡಂದಾಂಡ ಲೈಕ್ ಮಲ್ಪುನ ಮದಪೊಚ್ಚಿ. ಅಂಚೆನೆ ಆಯ್ನಾತ್ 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 ಜನ ಶೇರ್ ಮಂತೊಂದುಪ್ಪುಲೆ. ಮೊಕ್ಲೆಗ್ ಎನ್ನ ವೀಡಿಯೋಸ್ ದಾತ್ರ ಆಂಡಲ ಒಂಜಿ ಹೆಲ್ಪ್ ಆವಡಂದು ಕೇನೊಂದುಲ್ಲೆ ನಿಕಲ್ಡ.